ಮುಂದೆ ಎಷ್ಟೇ ಕೋಪ ಇದ್ದರೂ ಮನಸ್ಸಲ್ಲಿ ಕಾಳಜಿ, ಪ್ರೀತಿ, ಬೆಟ್ಟದಷ್ಟು ಕನಸುಗಳನ್ನ ಹೊತ್ಕೊಂಡಿರೋ ಜೀವ ಅಂದರೆ ತಂದೆ. ತಾಯಿ ಬದುಕು ನೀಡಿದ್ರೆ ತಂದೆ ಬದುಕುವ ಕನಸುಗಳನ್ನ ತುಂಬ್ತಾನೆ. ಕೈ ಹಿಡಿದು ಭವಿಷ್ಯ ಕಟ್ಟುವ ಭರವಸೆ ತುಂಬೋನೇ ಅಪ್ಪ. ಎಲೆಮರೆಯ ಕಾಯಿಯಂತೆ, ಕಲ್ಲಿನಲ್ಲಿ ಅಡಗಿರುವ ಬೆಂಕಿಯಂತೆ, ಮಂಜಿನಲ್ಲಿ ಅಡಗಿರುವ ನೀರಿನಂತೆ, ಹಾಲಿನಲ್ಲಿ ಅಡಗಿರುವ ಬೆಣ್ಣೆಯಂತೆ ನಮ್ಮ ಜೀವನದ ಹಿಂದೆ ಕಾಣದೆ ಅಡಗಿರುವ ಈ ಶಕ್ತಿಯೇ ತಂದೆ. ಬೆಲೆ ಕಟ್ಟೋಕ್ಕಾಗದಿರೋ ಜೀವ ಅಂದರೆ ತಾಯಿ. ಇನ್ನೊಬ್ಬರಿಗೆ ಹೋಲಿಸಲು ಸಾಧ್ಯವಾಗದಿರೋ ಜೀವ ಅಂದರೆ ಅದು ತಂದೆ. ಅಪ್ಪನ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಅಪ್ಪನ ಕೈ ಶ್ರಮ ಪಟ್ಟಾಗಲೇ ಅಲ್ವಾ ಮಕ್ಕಳ ಕೈಗಳು ಸುಂದರವಾಗಿ ಕಾಣಿಸೋದು. ಅಪ್ಪನ ಪ್ರೀತಿನೇ ಒಂಥರ ಅದ್ಭುತ. ಆ ಪ್ರೀತಿ ಎಲ್ರಿಗೂ ಸಿಗಲ್ಲ, ಕೆಲವ್ರಿಗೆ ಮಾತ್ರ ಸಿಗುತ್ತೆ. ಅದನ್ನು ದಯವಿಟ್ಟು ಉಳಿಸ್ಕೊಳ್ಳಿ. ತಾಯಿ ತನ್ನ ಮಕ್ಕಳನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕ್ತಾಳೆ ಹೌದು, ಆದರೆ ತಂದೆ ತನ್ನ ಮನಸ್ಸಲ್ಲೇ ಪೂಜಿಸ್ತಾನೆ ಮಕ್ಕಳನ್ನ. ತನ್ನ ಮನಸ್ಸಲ್ಲೇ ಅಳ್ತಾನೆ, ಕೊರಗ್ತಾನೆ, ಮಕ್ಕಳಿಗಾಗಿ ದುಡಿತಾನೆ, ಮಕ್ಕಳಿಗಾಗಿ ಜೀವಿಸ್ತಾನೆ, ಮಕ್ಕಳಂದರೆ ಪ್ರಾಣ ಬಿಡ್ತಾನೆ. ಮೇಲೆ ತೋರಿಸ್ಕೊಳ್ದೇ ಇರ್ಬೋದು, ಆದರೆ ಮನಸ್ಸಲ್ಲಂತೂ ಬೆಟ್ಟದಷ್ಟು ಪ್ರೀತಿ, ಕಾಳಜಿ ಎಲ್ಲ ಇರುತ್ತೆ. ತಂದೆಯಾದವನಿಗೆ ಎಲ್ಲ ಮಕ್ಕಳು ಒಂದೇ, ಆದರೆ ಹೆಣ್ಮಗು ಮಾತ್ರ ಜಾಸ್ತಿ ಇಷ್ಟ. ಅವಳ ಮೇಲೆ ಮಾತ್ರ ಪ್ರೀತಿ ಜಾಸ್ತಿ ತೋರಿಸ್ತಾನೆ. ಯಾಕೆಂದರೆ ತನ್ನ ತಾಯಿನ ತನ್ನ ಮಗಳಲ್ಲಿ ನೋಡ್ತಿರ್ತಾನೆ. ಬೇಡಿದ್ನೆಲ್ಲ ಕೊಡೋನ್ ದೇವರಾದರೆ ಬೇಡದೆ ಬಯಸಿದ್ನೆಲ್ಲ ಕೊಡೋನೇ ಅಪ್ಪ. ಮಕ್ಳಿಗೆ ಕಷ್ಟ ಅಂದರೆ ಅಪ್ಪ ಸಹಿಸಲ್ಲ. ಕಷ್ಟ ಅಂದರೆ ಅಪ್ಪ, ನಂಬಿಕೆ ಅಂದರೆ ಅಪ್ಪ, ಸಂತೋಷ ಅಂದರೆ ಅಪ್ಪ, ದುಃಖ ಅಂದರೆ ಅಪ್ಪ. ಅಪ್ಪನ ಬಗ್ಗೆ ಎಷ್ಟು ಹೊಗಳಿದ್ರೂ ಕಮ್ಮಿನೇ. ಅಪ್ಪ ಅಂದರೆ ಆನೆ ಬಲ ಇದ್ದಂಗೆ. ಏನೇ ಮಾಡಿದ್ರೂ ನನ್ನ ಅಪ್ಪ ಇದ್ದಾನೆ ಅನ್ನೋ ಧೈರ್ಯ ಇರುತ್ತೆ. ಒಬ್ಬ ತಂದೆ ಹೇಳ್ತಾನೆ, ಖುಷಿಲಿದ್ದಾಗ ನಮಗೆ ಗೆಳೆಯರು ಬೇಕು, ಆದರೆ ದುಃಖದಲ್ಲಿದ್ದಾಗ ನನ್ನ ಮಗಳೊಬ್ಳಿದ್ರೆ ಸಾಕು ಅಂತ. ಯಾಕಂದರೆ ಮಗಳು ತನ್ನ ತಂದೆಗೆ ತಾಯಿ ಸ್ಥಾನ ತುಂಬಿರ್ತಾಳೆ. ಸೊ ಆ ತಂದೆಗೆ ಮಗಳೊಬ್ಬಳೇ ಜಗತ್ತಾಗಿರ್ತಾಳೆ. ಅಪ್ಪನ ಬಗ್ಗೆ ಹೇಳ್ತಾ ಹೋದರೆ ಪದಗಳೇ ಸಾಕಾಗಲ್ಲ, ಎಷ್ಟು ಹೇಳಿದ್ರೂ ಕಡಿಮೆನೇ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.